ಈಗ ಒಂದು ಯಾರೇ ಆಗಲಿ ಏನೇ ಒಂದು ಮತ ಆಗುವಾಗ ಮತ್ತು ಇದುವಾಗ ವ್ಯಕ್ತಿಯನ್ನು ನೋಡ್ತಾರೆ ಮತ್ತೆ ಏನು ಇವನಿಂದ ಅಸಹಾಯ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ ಏನು ನಮಗೆ ಸಮಾಜಕ್ಕೆ ಏನಾಗುತ್ತೆ ರಾಜ್ಯಕ್ಕೆ ಏನಾಗುತ್ತೆ ನನಗೇನಾಗುತ್ತೆ ಅಂತ ನೋಡ್ತಾರೆ ಅವಾಗ ಯಾರಿಗೋ ಮತವನ್ನು ಕೊಟ್ಟು ಹಿಂದೆ ಯಾರು ಈ ಚುನಾವಣೆ ಸ್ಪರ್ಧೆ ಮಾಡಿದ್ರು ಅವ್ರ ಹೆಸರೇ ಗೊತ್ತಿಲ್ಲ ಏನು ಕೆಲಸ ಮಾಡಿದಾರೋ ಗೊತ್ತಿಲ್ಲ ಹಂಗಾಗಿ ಯಾಕೆ ಅವ್ರಿಗೆ ಕೊಡಬೇಕು ಗೌಡರಿಗೆ ಪಕ್ಷ ಪಕ್ಷ ಅಧಿಕಾರದಲ್ಲಿದೆ ಸೊ ಕೊಟ್ಟರೆ ಏನಾದರೂ ಒಂದಷ್ಟು ಕೆಲಸಗಳಾಗ್ತವೆ ಸಮಾಜದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳು ಮಾಡ್ತಾರೆ ಈಗಾಗಲೇ ಅವರು ಯಾವುದೇ ಶಕ್ತಿ ಇಲ್ಲದೆ ಇದ್ರೂ ಸಹ ಸಾಂವಿಧಾನಿಕ ಇಲ್ಲ ಮಾಡ್ತಾ ಇದ್ದಾರೆ ಈಗ ನಾವೇನಾದರೂ ಆಶೀರ್ವಾದ ಮಾಡಿದ್ರೆ ಗೆಲ್ತಾರೆ ಅಂತ ಅವ್ರಿಗೂ ಗೊತ್ತಾಗಿದೆ ಈಗಿನ ಏನು ಈ ಭಾಗದಲ್ಲಿ ಹಿಂದೆ ಗೆದ್ದಿರ್ತವೆ ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋ ನಾನು ಆ ವ್ಯಕ್ತಿ ಇವತ್ತು ಎಷ್ಟು ಮಾತ್ರ ಮಾಡಿದ್ದಾರೆ ಅಂತ ಒಂದು ಪ್ರಶ್ನಾರ್ಚನೆಯನ್ನು ಇವತ್ತು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಹಾಗಾಗಿ ಉತ್ತಮ ವಾತಾವರಣ ಆಗಿದೆ ಪಕ್ಷ ಅಧಿಕಾರದಲ್ಲದೆ ಸನ್ಮಾನ್ಯ ಪುಟ್ಟಣ್ಣವ್ರು ಬಂದಿದ್ದಾರೆ ಶಿಕ್ಷಕ ಸಂಘಟನೆಗಳು ಬೆಂಬಲವಿದೆ ಪದವೀಧರ ಸಂಘಟನೆಗಳು ಬೆಂಬಲವಿದೆ ಸಂಪೂರ್ಣವಾಗಿ ನನ್ನ ನೆಚ್ಚಿನ ಇಡೀ ಕುಟುಂಬ ವರ್ಗ ನನ್ನ ಸ್ನೇಹಿತರು ಹಿತೈಷಿಗಳು ಎಲ್ಲ ಅಭಿಮಾನಿಗಳು ಎಲ್ಲ ಮಾಡ್ತಾರೆ ಅಭಿಮಾನಿಗಳು ಅನ್ನೋದಕ್ಕಿಂತ ನನ್ನ ಸ್ನೇಹಿತರು ಅವರೆಲ್ಲ ಯಾರೆಲ್ಲ ನನ್ನ ಪ್ರೀತಿ ಮಾಡ್ತಾರೆ ನಾನು ಅವ್ರನ್ನೇ ಪ್ರೀತಿ ಅವ್ರನ್ನ ಹಂಗೆ ಪ್ರೀತಿ ಮಾಡ್ತಾರೆ ಹಾಗಾಗಿ ಆ ಪ್ರೀತಿ ಜಾಸ್ತಿ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ವಾತಾವರಣ ಥ್ಯಾಂಕ್ ಯು ಈಗಾಗಲೇ ಎನ್ ಪಿ ಎಸ್ನ ನಾವು ಚುನಾವಣಾ ಪ್ರಣಾಳಿಕೆ ಮೊದಲೇ ಸಹ ಇದನ್ನು ಸೇರಿಸಬೇಕು ಅಂತೇಳಿ ಸುಮಾರು ಐದು ಆರು ಸಭೆಗಳನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆದರೆ ಕೊನೆಯ ಮೀಟಿಂಗನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ನಮ್ಮ ರಾಜ್ಯದ ಉಸ್ತುವಾರಿ ಆಗೋ ಸುರ್ಜನ್ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ ಆ ಸಭೆಯಲ್ಲಿ ನಾವು ಒಕ್ಕೂರನಿಂದ ಒಂದು ಅಭಿಪ್ರಾಯವನ್ನು ಕೊಟ್ಟ್ವಿ ನೀವು ನಮ್ಮ ಜೊತೆಯಲ್ಲಿ ಮುಂದಿನ ದಿನಾಲ್ಕಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸ್ತೀವಿ ಅದರ ಪ್ರಕಾರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ ಅಂತ ಈಗಾಗಲೇ ಅವತ್ತು ಹತ್ತು ಹತ್ತೈದು ಜನಕ್ಕೆ ಓ ಪಿ ಎಸ್ ಎನ್ ಪಿ ಎಸ್ ಇಂದ ಓ ಪಿ ಎಸ್ ಮಾಡಿದ್ದೀವಿ ಇನ್ನು ಹದಿನೈದು ಸಾವಿರ ಮಾಡಿದ್ದೀವಿ ಇನ್ನೂ ಕೆಲವರಿಗೆ ಈಗಾಗಲೇ ಮಾಡ್ತೀವಿ ಇವತ್ತು ಸರ್ಕಾರದ ಸ್ಪಷ್ಟ ಸಂದೇಶ ಇದೆ ನೀತಿ ಸಂಹಿತೆ ಇದೆ ಹಾಗಾಗಿ ಇವತ್ತು ಇಚಗೆ ಮಾತಾಡಬಾರ್ದು ಮುಂದಿನ ಹಂಡ್ರೆಡ್ ಪರ್ಸೆಂಟು ನಾವು ನುಡಿದಂಥದ ಸರ್ಕಾರ ನಮ್ಮದು ಕೊಟ್ಟ ಮಾತನ್ನು ಈಡೇರಿಸ್ತೀವಿ ಹಾಗಾಗಿ ಹಂಡ್ರೆಡ್ ಪರ್ಸೆಂಟು ಏನು ವೇತನ ಆಯೋಗದ ಏಳನೇ ವೇತನ ಆಯೋಗದ ಏನಿದೆ ಅದನ್ನೂ ಸಹ ಈಗಾಗಲೇ ನಾವು ರಿ ಅದು ಸೇರಿಸ್ಕೊಂಡು ತಗೊಂಡಿದ್ದೀವಿ ಸೂಕ್ತ ಸಮಯದಲ್ಲಿ ಅದನ್ನೂ ಸಹ ಮಾಡ್ತಾರೆ ನಮ್ಮ ಸರ್ಕಾರ ಅದೇ ರೀತಿಯಾಗಿ ಎನ್ ಪಿ ಎಸ್ಸನ್ನು ಸಹ ರದ್ದು ಮಾಡಿ ಓ ಪಿ ಅನ್ನು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಮಾಡುತ್ತೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಇವತ್ತು ತಾವು ನೋಡ್ತಾ ಇರ್ಬೋದು ಯಾವುದೇ ಎಮ್ ಎಲ್ ಸಿಗಳಿಗೆ ಈ ರೀತಿ ಒಬ್ಬ ಎಮ್ ಎಲ್ ಬಂದ ರೀತಿಯಲ್ಲಿ ಬಂದು ನಾಮಿನೇಷನ್ ಮಾಡುವುದು ಅವೆಲ್ಲ ಇಲ್ಲ ಒಂದು ವಾತಾವರಣ ಇದ್ದೆ ರಾಮ್ ಮಹೋಜು ಉತ್ತಮ ವ್ಯಕ್ತಿ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ ಪುಟ್ಟಣರ ಜೊತೆ ಸೇರಿಕೊಂಡ್ರು ಇಡೀ ಅವರ ಆಫೀಸ್ ಕೆಲಸ ಮಾಡ್ತಾ ಇದ್ದೆ ಅವ್ರ ಮಗಳು ವಿಶೇಷವಾಗಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಕುಟುಂಬ ಇನ್ವಾಲ್ವ್ಮೆಂಟ್ ಆಗಿದೆ ಇವೆಲ್ಲ ಒಂದಕ್ಕೊಂದಕ್ಕೊಂದೊಂದು ಇಡೀ ರಾ ಈ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ ಹಾಗಾಗಿ ಯಾವ ರೀತಿ ಯಾವ ರೀತಿ ನೋಡಿದ್ರು ರಾಮಮೋಜಿಗೌಡರು ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಎಸ್ ಎಮ್ ಎಸ್ ಮಾಡ್ತಾ ಇದ್ದಾರೆ ವಾಟ್ಸಪ್ ಮಾಡ್ತಾ ಇದ್ದಾರೆ ಲೆಟರ್ ಕಳಿಸ್ತಾ ಇದ್ದಾರೆ ಫೋನ್ ಮಾಡ್ತಾ ಇದ್ದಾರೆ ಇನ್ನು ಏನೇನು ಮಾಡಬೇಕು ಯಾರು ಹಿರಿಯರಿದ್ದಾರೆ ಕಾಲು ನಮಸ್ಕಾರ ಆಗ್ತಾ ಇದ್ದಾರೆ ಬೇಡ್ಕೊತಾ ಇದ್ದಾರೆ ಎರಡು ಸರಿ ಸೋತಿದ ಸಿಂಪತಿ ಇದೆ ಈ ಎಲ್ಲಾ ಕಾರಣಗಳಿಂದ ಬಂದ ಬಂದ ಬಂದ